ಚಿಕ್ಕಬಳ್ಳಾಪುರ ನಗರದಲ್ಲಿ ಬಹಳ ವರ್ಷಗಳಿಂದ ನಾವು ನಿವೇಶನಗಳನ್ನು ಕೊಟ್ಟಿರಲಿಲ್ಲ. ಬಹಳಷ್ಟು ನಾವು ಶ್ರಮಪಟ್ಟು ಹಿಂದೆ ಸುಮಾರು 4,000 ಜನರಿಗೆ ಹಕ್ಕುಪತ್ರಗಳನ್ನು ಕೊಟ್ಟಿದ್ದೀವಿ. ಇನ್ನೂ 590, 600 ಸೈಟು ಇನ್ನೂ ಕೂಡ ಹಂಚಿಕೆ ಆಗಲಿಕ್ಕೆ ಕೂಡ ನಿವೇಶನಗಳು ನಮ್ಮ ಹತ್ರ ಇದೆ, ಅಂದರೆ ನಿಮ್ಮ ನಗರಸಭೆಯಲ್ಲಿದೆ. ಈಗ ಗ್ರಾಮೀಣ ಪ್ರದೇಶದಲ್ಲಾದರೆ 3,000 ರೂಪಾಯಿ ಒಂದು ಸೈಟ್ ಕೊಡ್ತಾರೆ. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನಲ್ಲಿ 3,000 ರೂಪಾಯಿ ಆ ನಾಮಫಲಕ ಹಾಕಲಿಕ್ಕೆ ಮತ್ತು ಸಮತಟ್ಟು ಮಾಡಲಿಕ್ಕೆ 3,000 ರೂಪಾಯಿ ಕೊಡ್ತಾರೆ. ನಗರ ಪ್ರದೇಶ ಆದರೆ ಒಂದು ಸೈಟಿಗೆ 5,000 ಕೊಡ್ತಾರೆ. ಸೊ ಇದರ ಬಗ್ಗೆ ಕಮಿಷನರ್ ಅವರು ನಿಮಗೆ ಇದ್ರ ಬಗ್ಗೆ ಗಮನದಲ್ಲಿದೆಯಾ, ಏನು ಕ್ರಮ ತಗೊಂಡಿದ್ದೀರಿ ಇಲ್ಲಿವರೆಗೂ ಕೂಡ? ಯಾಕೆಂದರೆ ಹೊಸ ಸರ್ಕಾರ ಬಂದು ಹೆಚ್ಚು ಕಡಿಮೆ 20 ತಿಂಗಳಾಗ್ತಾ ಬಂತು. ಈ ಜಿಲ್ಲೆಯಲ್ಲಿ ಏನು ಕ್ರಮ ತಗೊಂಡಿದ್ದಾರೆ? ಇದು ಬಡವ್ರ ಕೆಲಸ. ನಾನು ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ, ಇದರಲ್ಲಿ ಏನು ರಾಜಕಾರಣ ಏನೂ ಇಲ್ಲ ಇದರಲ್ಲಿ. ಯಾಕೆಂದರೆ 20-25 ಸಾವಿರ ಅಷ್ಟು ಸೈಟ್ಗಳನ್ನು ಕೊಟ್ಟಿದ್ದೀವಿ ಕ್ಷೇತ್ರದಲ್ಲಿ. ಅದರಲ್ಲಿ ನಗರಕ್ಕೇನೆ 5,000 ಕೊಟ್ಟಿದ್ದೀವಿ. ಅದರಲ್ಲಿ ಅಲ್ಪಸಂಖ್ಯಾತರೆ ಅತಿ ಹೆಚ್ಚಿರೋದು, 1,700 ಅಲ್ಪಸಂಖ್ಯಾತರಿಗೆ ಸೈಟ್ ಕೊಟ್ಟಿದ್ದೀವಿ. ದಲಿತರಿದ್ದಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ. ನಾನು ಎಲ್ಲ ಕಾಂಗ್ರೆಸ್ನ ಸದಸ್ಯರು, ನಮ್ಮೆಲ್ಲ ಸದಸ್ಯರುಗಳು, ಇಂಡಿಪೆಂಡೆಂಟ್ಸ್ ಎಲ್ರಿಗೂ ಮನವಿ ಮಾಡ್ತೀನಿ. ನಿಮಗೂ ಕೂಡ ಭಾಳ ಕೀರ್ತಿ ಬರ್ತದೆ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಇದನ್ನು ನೀವೇ ಮುಂದೆ ನಿಂತು ಇದನ್ನು ಮಾಡಿಸ್ಕೊಟ್ರೆ, ಇರ್ತಕ್ಕಂಥ ನಿಮ್ಗೆ 7-8 ತಿಂಗಳು ಒಂದು ವರ್ಷ ಇದೆಯೋ ಗೊತ್ತಿಲ್ಲ ನನಗೆ,
ಅಷ್ಟೇ 12 ಮಂತ್ಸ್.
12 ಮಂತ್ಸ್ ಇದೆ, ನಿಮಗೆಲ್ಲ ಹೆಸರು ಬರ್ತದೆ. ಪ್ರತಿ ವಾರ್ಡ್ನವ್ರಿಗೂ ಕೊಟ್ಟಿದ್ದೀವಿ. ಇದಕ್ಕೆ ನೀವೆಲ್ಲ ಕೂಡ ಸರ್ವಾನುಮತದಿಂದ ಒಂದೇ ಧ್ವನಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನೀವು ಒತ್ತಡ ತಂದು ಇದನ್ನು ಮಾಡಿಸಿದರೆ ಕೆಲಸ ಆಗ್ತದೆ.